ನಾಳೆ ಅಂದರೆ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬಾಬಾ ಸಾಹೇಬರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆಯ ಶುಭಾಶಯವನ್ನು ತಿಳಿಸ್ತಾ, ಅದೇ ರೀತಿಯಲ್ಲಿ ಆ, ಬಹುಜನ್ ಸಮಾಜ ಪಾರ್ಟಿಯ ಸಂಸ್ಥಾಪನಾ ದಿನವೂ ಕೂಡ ಆಗಿರೋದ್ರಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಹಾಗೂ ಪಕ್ಷದ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದು, ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಮೂರು ದಿನದಿಂದನೂ ಕೂಡ ಅವಿರತವಾಗಿ ಶ್ರಮಿಸಿ ಇಂದು ಬೆಳಗಿನಿಂದನೂ ಕೂಡ ನಾವು ಬಾವುಟವನ್ನು ತಯಾರು ಮಾಡಿ, ಈಗ ಬಾವುಟ ಎಲ್ಲನ ಕಟ್ಟಿ ಬೆಳಗಿನ ಜಾವ ಎರಡು ಮುಕ್ಕಾಲಾಗಿದೆ. ಇಲ್ಲಿವರೆಗೂ ಕೂಡ ನಾವು ಈ ಒಂದು ಬಾವುಟಗಳನ್ನು ಕಟ್ಟುವ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ವಿ. ಈಗ ಬಾವುಟ ಮುಗ್ದಿದೆ. ಈಗ ಅಲ್ಲಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಹಳ್ಳಿಗಳಿಗೂ ಕೂಡ ನಾವು ಬಾವುಟವನ್ನು ಕಟ್ಟಿದ್ದೀವಿ. ಈ ಎಲ್ಲ ಕಡೆಯೂ ಕೂಡ ಬಾವುಟವನ್ನು ಕಟ್ಟಿ ಪಕ್ಷದ ಬಲವರ್ಧನೆಗೆ ಎಲ್ಲರೂ ಕೂಡ ಶ್ರಮಿಸಿದ್ದಾರೆ. ಶ್ರೀರಂಗಪಟ್ಟಣದ ವಿಧಾನಸಭಾ ಅಧ್ಯಕ್ಷರು ಮತ್ತು ಹೋಬಳಿ ಅಧ್ಯಕ್ಷರು ದಿನೇಶ್ ಅಣ್ಣ ಹಾಗೂ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾದಂಥ ವಿನಯ್ ಅವರು ಮತ್ತು ಇತರರು ಎಲ್ಲರೂ ಕೂಡ ಶ್ರಮಿಸಿದ್ದಾರೆ. ಅವರೆಲ್ಲರೂ ಕೂಡ ಭೀಮಾ ಅಭಿನಂದನೆಯನ್ನು ಸಲ್ಲಿಸ್ತಾ, ಅದೇ ರೀತಿಯಲ್ಲಿ ಆ, ಶಾಲಾ ಮಕ್ಕಳಿಗೆ ಬುಕ್ಕು ಮತ್ತು ಪೆನ್ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಶಾಲಾ ಮಕ್ಕಳಿಗೆ ಬಾಬಾ ಸಾಹೇಬರ ಅರಿವನ್ನು ಮೂಡಿಸಿ, ಬಾಬಾ ಸಾಹೇಬರ ಬಗ್ಗೆ ಹೆಚ್ಚು ಆ, ತಿಳ್ಕೊಂಡಿರುವಂಥ ಮಕ್ಕಳಿಗೆ ಅವರಿಗೆ ಕ್ವಿಜ್ಜನ್ನು ಮಾಡಿ ಬುಕ್ಕು ಮತ್ತು ಪೆನ್ ವಿತರಣೆ ಮಾಡ್ತಾ ಇದ್ದೀವಿ. ಅವ್ರಿಗೂ ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಅರಿವಾಗಲಿ ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಶುಭಾಶಯನ ತಿಳಿಸ್ತಾ, ತಮ್ಮೆಲ್ಲರಿಗೂ ಜೈ ಭೀಮ್, ಜೈ ಭಾರತ್.